ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ರಾವಣನಿಗೆ ನಿಜವಾಗಿಯೂ 10 ತಲೆಗಳಿದ್ದುವಾ ಅಥವಾ ಅದು ಕೇವಲ ಪೌರಾಣಿಕ ಸಂಕೇತವೇ? ರಾಮಾಯಣದಲ್ಲಿನ ರಾವಣ ಕೇವಲ ಖಳನಾಯಕನಲ್ಲ, ಅವನು ಮಹಾಪಂಡಿತ, ಸಂಗೀತಜ್ಞ, ಋಗ್ವೇದ ಪಾರಂಗತ ಮತ್ತು ಶಿವನ ಪರಮ ಭಕ್ತನಾಗಿದ್ದನು. ಹಾಗಾದರೆ ಆ 10 ತಲೆಗಳು ಕೋಪ, ಕಾಮ, ಲೋಭ, ಕ್ರೋಧ ಇತ್ಯಾದಿಗಳ ಸಂಕೇತವೋ ಅಥವಾ ಅವು ಮಾನವನೊಳಗಿನ 10 ವಿಭಿನ್ನ ಗುಣಗಳನ್ನು ಪ್ರತಿನಿಧಿಸುತ್ತವೆಯೋ? ಇಂದು ನಾವು ಆಳವಾಗಿ ನೋಡೋಣ ರಾವಣನ 10 ತಲೆಗಳ ಹಿಂದಿನ ನಿಜವಾದ ಅರ್ಥ, ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ದೃಷ್ಟಿಯಿಂದ. ಪೌರಾಣಿಕ ಹಿನ್ನೆಲೆ. ರಾಮಾಯಣದ ಪ್ರಕಾರ ಲಂಕಾಧಿಪತಿ ರಾವಣನು ವಿಶ್ರವ ಮುನಿಯ ಮತ್ತು ಕೈಕೇಸಿ ಅವರ ಪುತ್ರ. ಅವನಿಗೆ ದಶಮುಖ ಅಥವಾ ದಶಾನನ ಎಂದು ಕರೆಯಲಾಗುತ್ತದೆ, ಅರ್ಥಾತ್ 10 ಮುಖವುಳ್ಳವನು. ಈ 10 ತಲೆಗಳು ಅವನ ಮಹಾಜ್ಞಾನವನ್ನು, ಅಹಂಕಾರವನ್ನು ಮತ್ತು ಅವನ ಬಹುಮುಖ ವ್ಯಕ್ತಿತ್ವವನ್ನು ಸೂಚಿಸುತ್ತವೆ. ಪುರಾಣಗಳ ಪ್ರಕಾರ ರಾವಣನು ಶಿವನ ಭಕ್ತನಾಗಿದ್ದ. ಅವನ ತಪಸ್ಸು ಸಾಕಷ್ಟು ಪ್ರಬಲವಾಗಿತ್ತು. ಅವನು ತನ್ನ ತಲೆಯನ್ನು ಒಂದೊಂದಾಗಿ ಕತ್ತರಿಸಿ ಶಿವನಿಗೆ ಸಮರ್ಪಿಸುತ್ತಿದ್ದನೆಂದು ರಾಮಾಯಣದಲ್ಲಿ ಉಲ್ಲೇಖವಿದೆ. ಶಿವನು ಸಂತುಷ್ಟನಾಗಿ ಅವನಿಗೆ 10 ತಲೆಗಳನ್ನು ಮರುಕೊಟ್ಟನು. ಅದರಿಂದ ಅವನಿಗೆ ದಶಮುಖ ಎಂಬ ಹೆಸರು ಬಂದಿತು. ಆದರೆ ಇದು ಕೇವಲ ಪೌರಾಣಿಕ ಕಥೆಯ ಮೇಲ್ಮೈ. ಅದರ ಹಿಂದೆ ಅಡಗಿರುವ ತತ್ವ ಮಾನವನ ಮನಸ್ಸಿನ ರಹಸ್ಯ. ಮಾನವ ಮನಸ್ಸಿನ ತತ್ವ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ರಾವಣನ 10 ತಲೆಗಳು ಮಾನವನೊಳಗಿನ 10 ಪ್ರಾಥಮಿಕ ಗುಣಗಳನ್ನು ಸೂಚಿಸುತ್ತವೆ. ಅವು ಯಾವುವೆಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಅಹಂಕಾರ, ತಮಸ್ಸು, ರಜಸ್ಸು, ಸತ್ವ. ಈ 10 ತಲೆಗಳು ಒಟ್ಟೊಟ್ಟಾಗಿ ಮಾನವನ ಅಂತರಂಗದ ಪ್ರತಿಬಿಂಬ. ಅವನು ಮಹಾನ್ ಋಷಿ ಆಗಬಹುದು ಅಥವಾ ರಾಕ್ಷಸನೂ ಆಗಬಹುದು. ಅದರ ಅವಲಂಬನೆ ಯಾವ ತಲೆ ಪ್ರಾಬಲ್ಯ ಪಡೆಯುತ್ತದೆ ಎಂಬುದರ ಮೇಲೆ. ರಾವಣನು ಎಲ್ಲಾ ವಿದ್ಯೆಗಳನ್ನು ಕಲಿತನು, ಆದರೆ ತನ್ನ ಕಾಮ, ಕ್ರೋಧ, ಅಹಂಕಾರವನ್ನು ನಿಯಂತ್ರಿಸಲಿಲ್ಲ. ಆದ್ದರಿಂದ ಅವನ 10 ತಲೆಗಳು ಅವನ ಶಾಪವಾದವು. ವೈಜ್ಞಾನಿಕ ದೃಷ್ಟಿಕೋನ. ಈ ವಿಷಯವನ್ನು ನಾವು ವಿಜ್ಞಾನದಿಂದಲೂ ನೋಡಬಹುದು. ನಮ್ಮ ಮೆದುಳಿನ ರಚನೆ ನೋಡಿ. ಇದು ಬಲ ಮತ್ತು ಎಡ ಅರೆಗೋಳಗಳಿಂದ ಕೂಡಿದೆ. ಪ್ರತಿ ಭಾಗ ವಿಭಿನ್ನ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ: ಭಾವನೆ, ಲಾಜಿಕ್, ಜ್ಞಾನ, ಸೃಜನಶೀಲತೆ, ನಿರ್ಧಾರ ಇತ್ಯಾದಿ. ಇದೇ ರೀತಿಯಲ್ಲಿ ರಾವಣನ 10 ತಲೆಗಳು ಮಾನವನೊಳಗಿನ 10 ವಿಭಿನ್ನ ಮೆಂಟಲ್ ಸ್ಟೇಟ್ಸ್ ಅಥವಾ ಚೇತನದ ಸ್ಥಿತಿಗಳು. ಒಂದು ತಲೆ ಜ್ಞಾನವನ್ನು ಪ್ರತಿನಿಧಿಸುತ್ತದೆ, ಮತ್ತೊಂದು ಆಸೆಯನ್ನು, ಇನ್ನೊಂದು ಅಹಂಕಾರವನ್ನು, ಮತ್ತೊಂದು ವೈಚಾರಿಕ ಶಕ್ತಿಯನ್ನು. ಇವುಗಳು ಸಮವಾಗಿದ್ದರೆ ಮಾನವ ದೇವತ್ವವನ್ನು ತಲುಪುತ್ತಾನೆ. ಆದರೆ ಯಾವುದಾದರೂ ಒಂದು ತಲೆ ಅಭಿಮಾನ, ಕೋಪ ಅಥವಾ ಲಾಲಸೆ ಹೆಚ್ಚಾದರೆ ಅವನು ರಾವಣನಂತೆ ನಾಶವಾಗುತ್ತಾನೆ. ದಶಮುಖನ ಪಾಠ. ರಾವಣನ ಕತೆ ಕೇವಲ ಒಬ್ಬ ರಾಕ್ಷಸನ ಪತನದ ಕಥೆಯಲ್ಲ, ಅದು ಮಾನವನ ಅಹಂಕಾರದ ಪಾಠ. ಅವನ 10 ತಲೆಗಳು ಅವನ ಬೌದ್ಧಿಕ ಮಹತ್ವವನ್ನು ತೋರಿಸುತ್ತವೆ, ಆದರೆ ಹೃದಯದ ಶಾಂತಿಯನ್ನು ಕಳೆದುಕೊಂಡರೆ ಜ್ಞಾನವೂ ಅಂಧಕಾರವಾಗುತ್ತದೆ ಎಂಬ ಪಾಠವನ್ನು ಕೊಡುತ್ತವೆ. ರಾವಣನು ವೇದ, ಶಾಸ್ತ್ರ, ಸಂಗೀತ, ಜ್ಯೋತಿಷ್ಯ, ತಂತ್ರ, ಯೋಗ ಎಲ್ಲದರ ಪಂಡಿತನಾಗಿದ್ದ. ಆದರೆ ಸೀತೆಯನ್ನು ಅಪಹರಣ ಮಾಡಿದ್ದರಿಂದ ಅವನ ಪತನ ಖಚಿತವಾಯಿತು. ಯಾಕೆಂದರೆ ಜ್ಞಾನವಿಲ್ಲದ ನೀತಿ ಶೂನ್ಯವಾದಾಗ ಅದು ನಾಶವನ್ನು ಉಂಟು ಮಾಡುತ್ತದೆ. ಯೋಗ ಮತ್ತು ಚಕ್ರತತ್ವದ ದೃಷ್ಟಿಯಿಂದ. ಯೋಗಶಾಸ್ತ್ರದ ಪ್ರಕಾರ ಮಾನವನ ದೇಹದಲ್ಲಿ ಸಪ್ತ ಚಕ್ರಗಳೂ ಇವೆ. ಪ್ರತಿ ಚಕ್ರವೂ ವಿಭಿನ್ನ ಶಕ್ತಿಯ ಪ್ರತಿನಿಧಿ. ಆದರೆ ರಾವಣನಿಗೆ 10 ತಲೆಗಳು ಎನ್ನುವುದು ಅವನು ಆ ಶಕ್ತಿಗಳನ್ನು ಸಂಪೂರ್ಣವಾಗಿ ಜಾಗೃತಗೊಳಿಸಿದ್ದನು ಎಂಬುದಕ್ಕೆ ಸಂಕೇತ. 10 ತಲೆಗಳು ಅಂದರೆ ಅವನೊಳಗಿನ 10 ದಿಕ್ಕುಗಳಲ್ಲಿ ಜ್ಞಾನ ವಿಸ್ತಾರಗೊಂಡಿತ್ತು. ಅವನ ದೃಷ್ಟಿಯಲ್ಲಿ ಯಾವುದೇ ವಿಷಯ ಸೀಮಿತವಾಗಿರಲಿಲ್ಲ. ಆದರೆ ಯೋಗದ ಉನ್ನತ ಹಂತದಲ್ಲಿ ಅಹಂಕಾರ ಬಂದ್ರೆ ಅದು ಎಲ್ಲ ಸಾಧನೆಯನ್ನು ನಾಶ ಮಾಡುತ್ತದೆ. ಅದೇ ಅವನಿಗೆ ಸಂಭವಿಸಿತು. ದಶಮುಖ ರಾವಣನ ದಾರ್ಶನಿಕ ಅರ್ಥ. ರಾವಣನ 10 ತಲೆಗಳನ್ನು ಕೆಲವು ಗ್ರಂಥಗಳು ಹೀಗೆ ವ್ಯಾಖ್ಯಾನಿಸುತ್ತವೆ: ಬೌದ್ಧಿಕತೆ, ಶಕ್ತಿ, ಪ್ರಜ್ಞೆ, ವೈರಾಗ್ಯ, ಆಕಾಂಕ್ಷೆ, ಸಂಶಯ, ಕೋಪ, ಪ್ರೀತಿ, ದ್ವೇಷ, ಧರ್ಮಜ್ಞಾನ. ಈ ಎಲ್ಲವೂ ಮಾನವನ ಒಳಗೇ ಇವೆ. ಅವನು ಯಾವ ತಲೆಯನ್ನು ಬಳಸುತ್ತಾನೆ ಎಂಬುದೇ ಅವನ ಬದುಕಿನ ದಾರಿ ನಿರ್ಧರಿಸುತ್ತದೆ. ರಾಮ ಎಂದರೆ ಸಮತೋಲನ, ಧರ್ಮ ಮತ್ತು ಶಾಂತಿ. ರಾವಣ ಎಂದರೆ ಜ್ಞಾನವಿದ್ದರೂ ನಿಯಂತ್ರಣವಿಲ್ಲದ ಮನಸ್ಸು. ಇದು ಮಾನವನೊಳಗಿನ ರಾಮರಾವಣ ಸಂಘರ್ಷ. ಪ್ರತಿ ಕ್ಷಣವೂ ನಮ್ಮೊಳಗೆ ಈ ಯುದ್ಧ ನಡೆಯುತ್ತಿರುತ್ತದೆ. ಆಧುನಿಕ ಜೀವನಕ್ಕೆ ಸಂಬಂಧ. ಇಂದು ನಾವು ಎಲ್ಲರೂ ರಾವಣನಂತೆಯೇ ಬದುಕುತ್ತಿದ್ದೇವೆ. ಒಂದು ತಲೆ ಮೊಬೈಲ್ನಲ್ಲಿ, ಇನ್ನೊಂದು ಕೆಲಸದಲ್ಲಿ, ಮೂರನೆಯದು ಹಣದಲ್ಲಿ, ನಾಲ್ಕನೆಯದು ಅಹಂಕಾರದಲ್ಲಿ. ನಮ್ಮ 10 ತಲೆಗಳು ನಿರಂತರವಾಗಿ ಮಾತನಾಡುತ್ತಿವೆ, ಆದರೆ ಒಂದೇ ಹೃದಯ ಮೌನವಾಗಿದೆ. ರಾವಣನ ಪಾಠ ಏನು ಹೇಳುತ್ತದೆ ಗೊತ್ತಾ? ಜ್ಞಾನಕ್ಕಿಂತ ಮೊದಲು ಸಂಯಮ ಬೇಕು. ಸಾಧನೆಯ ಮುಂಚೆ ನೀತಿ ಬೋಧನೆ ಬೇಕು. ಅವನು ಎಲ್ಲವನ್ನೂ ತಿಳಿದರೂ ಸ್ವಾಧೀನವನ್ನು ಕಳೆದುಕೊಂಡನು. ನಾವು ಸಹ ಇದೇ ತಪ್ಪು ಮಾಡಬಾರದು. ರಾವಣನ 10 ತಲೆಗಳು ಅವನ ಬುದ್ಧಿಶಕ್ತಿ, ಜ್ಞಾನ, ಅಹಂಕಾರ ಮತ್ತು ಮಾನವತ್ವದ ಮಿಶ್ರಣ. ಆ 10 ತಲೆಗಳಲ್ಲಿ ಒಂದೇ ಒಂದು ತಲೆ ಶಾಂತ, ಧಾರ್ಮಿಕ ಮತ್ತು ಸಮತೋಲನದ ಹಾದಿಯಲ್ಲಿದ್ದವು. ಆದರೆ ಉಳಿದ 9 ತಲೆಗಳು ಅವನನ್ನು ನಾಶ ಮಾಡಿದವು. ರಾವಣನಿಂದ ನಾವು ಕಲಿಯಬೇಕಾದ ಪಾಠ: ಜ್ಞಾನ ಇದ್ದರೂ ಅಹಂಕಾರ ಬೇಡ, ಶಕ್ತಿ ಇದ್ದರೂ ವಿನಯ ಬೇಕು, ಸಾಧನೆ ಇದ್ದರೂ ಸಂಯಮ ಅಗತ್ಯ. ರಾವಣನ 10 ತಲೆಗಳು ನಮ್ಮೊಳಗಿನ 10 ಮನಸ್ಸುಗಳ ಪ್ರತಿಬಿಂಬ. ನಾವು ಯಾವ ತಲೆಯ ಮಾತನ್ನು ಕೇಳುತ್ತೇವೆಯೋ ಅದೇ ನಮ್ಮ ಜೀವನದ ಫಲವನ್ನು ನಿರ್ಧರಿಸುತ್ತದೆ. ಆದ್ದರಿಂದ ರಾವಣನ 10 ತಲೆಗಳ ಕತೆ ಒಬ್ಬ ರಾಕ್ಷಸನ ಕಥೆಯಲ್ಲ, ಆದರೆ ಪ್ರತಿ ಮಾನವನೊಳಗಿನ ಅಹಂಕಾರದ ಪ್ರತಿಬಿಂಬ. ಆ 10 ತಲೆಗಳಲ್ಲಿ ಒಂದನ್ನು ಕಡಿದರೆ ನೀವು ರಾಮನ ಮಾರ್ಗದಲ್ಲಿ ನಡೆದೇ ಬಿಡುತ್ತೀರಿ. ಧರ್ಮ ಮತ್ತು ಅಹಂಕಾರದ ನಡುವಿನ ಯುದ್ಧ ಶಾಶ್ವತ, ಆದರೆ ಅದು ಹೊರಗಿಲ್ಲ, ನಮ್ಮೊಳಗೆ ನಡೆಯುತ್ತದೆ. 10 ತಲೆಗಳ ರಾವಣ ನಮ್ಮೊಳಗಿನ ದುರ್ಬಲತೆಗಳ ಸಂಕೇತ. ಅವನ್ನು ಅರಿತು ನಿಯಂತ್ರಿಸಿ ಸಮತೋಲನದಲ್ಲಿ ಇಟ್ಟಾಗ ಮಾತ್ರ ನಾವು ನಿಜವಾದ ರಾಮತ್ವವನ್ನು ತಲುಪುತ್ತೇವೆ. ಧನ್ಯವಾದಗಳು.